ಹಾಯ್, ನಮಸ್ತೆ and welcome back to the channel friends. ಬನ್ನಿ ಇವತ್ತಿನ ಲಾಗ್ನ ಇವಾಗ ಸ್ಟಾರ್ಟ್ ಮಾಡೋಣ. ಇವತ್ತು ಬೆಳಗ್ಗೆನೇ ಮಗನ ಸ್ಕೂಲಿಗೆ ಬಿಟ್ಬಿಟ್ಟು ಸ್ವಲ್ಪ ತೆಂಗಿನಕಾಯಿ ಬೇಕಾಗಿತ್ತು. ನಾವು ಊರಿಂದನೇ ತೆಂಗಿನಕಾಯಿ ತೊಗೊಂಬರ್ತೀವಿ, ಬಟ್ ಇವಾಗ ಖಾಲಿಯಾಗಿತ್ತು. ಹಾಗಾಗಿ ಸದ್ಯಕ್ಕೆ ಒಂದೆರಡು ತಗೊಳ್ಳೋಣ. ಇನ್ನು ನೆಕ್ಸ್ಟು ಒಂದು 2 ಡೇಸಲ್ಲಿ ನಮ್ಮ ಹಸ್ಬೆಂಡ್ ಕೂಡ ಊರಿಗೆ ಹೋಗ್ತಾಯಿದ್ರು. ಅವ್ರು ಊರಿಗೆ ಹೋದಾಗ ತೊಗೊಂಬರ್ತಾರೆ. ಹಾಗಾಗಿ ಒಂದೆರಡು ತಗೊಳ್ಳೋಣ ಅಂತ ಹೇಳ್ಬಿಟ್ಟು ತೊಗೊಳ್ಳೋಣ ಅಂತ ಬಂದೆ. ಹಾಗೆಯೇ ಪೂಜೆಗೆ ಹೂವು ಎಲ್ಲ ಬೇಕಿತ್ತು. ಹೂವು ರೇಟು ಅಂತೂ ಇವಾಗ ಸಿಕ್ಕಾಬಟ್ಟೆ ಕಾಸ್ಟ್ಲಿ ಆಗಿಬಿಟ್ಟಿದೆ. ಹೂವು ಮಾತ್ರ ಅಲ್ಲ, ತರಕಾರಿಗಳ ರೇಟು ಕೂಡ ಅಷ್ಟೇ ತುಂಬಾ ಜಾಸ್ತಿ ಆಗಿದೆ, ಗಗನಕ್ಕೆ ಹೋಗಿದೆ ಅಂತಲೇ ಹೇಳ್ಬೋದು. ಒಂದು ಮೂಲಂಗಿ ರೇಟ್ ಕೇಳಿದ್ರೂ 85-90 ರೂಪಾಯಿ ಅಂತ ಹೇಳ್ತಾರೆ. ಯಾವುದನ್ನು ತಗೊಳ್ಳೋದಕ್ಕೆ ಆಗೋದಿಲ್ಲ, ಅಷ್ಟು ರೇಟ್ ಆಗಿದೆ. ಏನು ಮಾಡೋ ಹಾಗಿಲ್ಲ, ಒಂದೊಂದು ಟೈಮ್ ಈ ರೀತಿ ಬೆಲೆ ಜಾಸ್ತಿ ಆದಾಗ ನಾವು ಅದನ್ನು ಅಡ್ಜಸ್ಟ್ ಮಾಡ್ಕೊಂಡು ಹೋಗಬೇಕಾಗತ್ತೆ. ಹಾಗೆ ಅಲ್ಲಿ ಹಲಸಿನಣ್ಣು ಇಟ್ಟಿದ್ರು. ಹಲಸಿನಣ್ಣು ಅಂತ ಅಂದರೆ ನನಗಂತೂ ತುಂಬಾ ಇಷ್ಟ, ಹಾಗಾಗಿ ಅದನ್ನು ನೋಡ್ತಾ ಇದ್ದೆ. ನಾವು ಊರಲ್ಲಿದ್ದಾಗೆಲ್ಲ ಚಿಕ್ಕವರಿದ್ದಾಗ ಸಿಕ್ಕಾಬಟ್ಟೆ ಹಲಸಿನಣ್ಣು ತಿಂತಾಯಿದ್ವಿ. ಅಲ್ಲಿಂದ ಬಂದುಬಿಟ್ಟು ಇವತ್ತು ತಿಂಡಿಗೆ ಚಪಾತಿ ಮತ್ತು ಕಾಬೂಲ್ ಕಡಲೆಕಾಳು ತರಕಾರಿ ಎಲ್ಲ ಹಾಕ್ಬಿಟ್ಟು ಸಾಗು ಮಾಡಿದ್ದೆ, ಅದನ್ನು ತಿಂದ್ವಿ. ಹಾಗೆಯೇ ನನ್ನ ಹಸ್ಬೆಂಡು ಟೀ ಬೇಕು ಅಂತ ಹೇಳಿದರು. ಸರಿ, ಈ ಮಾಮೂಲಿ ಶುಗರೆಲ್ಲ ಹಾಕ್ಬಿಟ್ಟು ಟೀ ಬೇಡ, ಲೆಮನ್ ಟೀ ಮಾಡಿಕೊಡ್ತೀನಿ ಅಂತ ಹೇಳ್ಬಿಟ್ಟು ಲೆಮನ್ ಟೀ ಮಾಡ್ತಾಯಿದ್ದೀನಿ. ನಾನಿಲ್ಲಿ ಫಸ್ಟ್ ಒಂದು ಪಾತ್ರೆಯಲ್ಲಿ ಸ್ವಲ್ಪ ನೀರು ಹಾಕ್ಕೊಂಡು ಅದಕ್ಕೆ ಒಂದು ಸ್ವಲ್ಪ ಟೀ ಪೌಡ್ರ್ ಹಾಕಬೇಕು. ಲೆಮನ್ ಟೀಗೆ ಜಾಸ್ತಿ ಟೀ ಪೌಡರೆಲ್ಲ ಹಾಕ್ಬಾರ್ದು. ಅದ್ರ ಜೊತೆಗೆ ಲೆಮನ್ ಗ್ರಾಸ್ ಸಿಗುತ್ತಲ್ಲ, ಅದನ್ನು ಹಾಕ್ತಾಯಿದ್ದೀನಿ. ಇದನ್ನು ಹಾಕೋದ್ರಿಂದ ಸ್ಮೆಲ್ ಕೂಡ ಅಷ್ಟೇ ಸೇಮ್ ಲೆಮನ್ ಥರನೇ ಇರುತ್ತೆ. ಸಾಮಾನ್ಯವಾಗಿ ಈ ಟೀ ಶಾಪ್ಗಳಲ್ಲೆಲ್ಲ ಇದು ಲೆಮನ್ ಗ್ರಾಸ್ ಬರುತ್ತಲ್ಲ, ಅದು ಒಣಗಿರೋದು ಸಿಗುತ್ತೆ, ಅದನ್ನೇ ಇಟ್ಕೊಳ್ತಾರೆ. ನಾನಿಲ್ಲಿ ಒಂದು ಸ್ವಲ್ಪ ಸಕ್ಕರೆ ಹಾಕ್ಕೊಳ್ತಾರೆ ಸಾಮಾನ್ಯವಾಗಿ. ನಾನಿಲ್ಲಿ ಸಕ್ಕರೆ ಬದಲು ಸಕ್ಕರೆ ಬೇಡ ಅಂತ ಹೇಳ್ಬಿಟ್ಟು ಪುಡಿ ಬೆಲ್ಲನ ಹಾಕ್ಕೊಳ್ತಾ ಇದ್ದೀನಿ. ಒಂದು ಸ್ವಲ್ಪ ಕುದಿಸ್ಬೇಕು, ಜಾಸ್ತಿ ಕುದಿಸ್ಬಾರ್ದು. ಜಾಸ್ತಿ ಕುದಿಸಿದ್ರೆ ಇದು ಕಹಿ ಆಗುತ್ತೆ. ಸ್ವಲ್ಪ ಅಂದರೆ ಒಂದು ಕುದಿ ಬಂದ ತಕ್ಷಣ ಸ್ಟವ್ನ ಆಫ್ ಮಾಡಿಬಿಟ್ಟು ಒಂದು ಗ್ಲಾಸಲ್ಲಿ ಒಂದು ಅರ್ಧದಷ್ಟು ಲೆಮನ್ ಹಾಕ್ಕೊಳ್ತಾ ಇದ್ದೀನಿ. ಅರ್ಧ ಅಂತಂದರೆ ಒಂದು ದೊಡ್ಡ ಭಾಗ ಅಲ್ಲ, ಕಾಮನ್ ಒಂದು ಮೀಡಿಯಮ್ ಸೈಜು ಲೆಮನ್ ಬರುತ್ತಲ್ಲ, ಅದರಲ್ಲಿ ಒಂದು ಅರ್ಧದಷ್ಟು ಲೆಮನ್ ಹಾಕ್ಕೊಂಡು ಒಂದು 3ರಿಂದ 4 ಎಲೆ ಪುದೀನನ ಹಾಕ್ಕೊಳ್ತಾ ಇದ್ದೀನಿ. ಪುದೀನ ಹಾಕ್ಕೊಳ್ಳೋದ್ರಿಂದ ಅದ್ರ ಫ್ಲೇವರ್ ತುಂಬ ಚೆನ್ನಾಗಿರುತ್ತೆ. ಇವಾಗ ನಾವಿಲ್ಲಿ ಟೀ ಡಿಕಾಕ್ಷನ್ ಏನು ರೆಡಿ ಮಾಡ್ಕೊಂಡಿದ್ವಿ ಅದನ್ನು ಇಲ್ಲಿ ಸೋಸ್ಕೊಂಡ್ರೆ ಆಯಿತು, ಲೆಮನ್ ಟೀ ರೆಡಿ ಆಗುತ್ತೆ. ಬೇಕು ಅಂತ ಅಂದರೆ ಇದಕ್ಕೆ ನೆನೆಸಿಟ್ಟಿರ್ತಕ್ಕಂಥ ಚಿಯಾ ಸೀಡ್ಸ್ನು ಕೂಡ ಹಾಕೋಬೋದು, ತುಂಬಾ ಚೆನ್ನಾಗಿರುತ್ತೆ. ರೆಗ್ಯುಲರಾಗಿ ಮಿಲ್ಕ್ ಟೀ ಕುಡಿಯೋ ಬದಲು ಈ ರೀತಿ ಕೂಡ ಟ್ರೈ ಮಾಡಿ ನೋಡಿ, ತುಂಬಾ ಚೆನ್ನಾಗಿರುತ್ತೆ. ಇನ್ನು ಸಂಜೆ ಆದರೆ ಸಾಕು, ನನ್ನ ಮಗ ಪಾರ್ಕಿಗೆ ಕರ್ಕೊಂಡೋಗಿ ಆಟ ಆಡ್ಸೋದಕ್ಕೆ ಅಂತ ಹೇಳ್ತಾನೆ. ಹಾಗೆಯೇ ನಾನು ವಾಕ್ ಮಾಡಿದಾಗುತ್ತೆ ಅಂತ ಹೇಳ್ಬಿಟ್ಟು ಇವತ್ತು ನಾನು, ನನ್ನ ಹಸ್ಬೆಂಡು, ನನ್ನ ಮಗ ಮೂವರು ಬಂದಿದ್ವಿ. ನನ್ನ ಹಸ್ಬೆಂಡ್ ಅವನನ್ನು ಅಲ್ಲಿ ಕೂರಿಸ್ಕೊಂಡು ಆಟ ಆಡಿಸ್ತಾಯಿದ್ರು. ನಾನು ಸರಿ ವಾಕ್ ಮಾಡ್ಕೋತೀನಿ ಅಂತ ಹೇಳ್ಬಿಟ್ಟು ವಾಕ್ ಮಾಡ್ತಾಯಿದ್ದೆ. ಹಾಗೆ ಈ ಪಾರ್ಕಲ್ಲಿ ಹೂವುಗಳು ನೋಡಿದೆ, ಎಷ್ಟು ಇಷ್ಟು ಚೆನ್ನಾಗಿದೆ ಅಂತ ಅಂದರೆ ನೋಡ್ತಾ ಇದ್ರೇ ಏನೋ ಒಂದು ರೀತಿ ಫ್ರೆಶ್ನೆಸ್ ಫೀಲ್ ಬರ್ತಾಯಿತ್ತು. ನಾವು ಮನೆಯಲ್ಲೇ ವಾಕ್ ಮಾಡೋದಕ್ಕೂ ಪಾರ್ಕಲ್ಲಿ ವಾಕ್ ಮಾಡೋದಕ್ಕೂ ಎಷ್ಟು ಡಿಫ್ರೆನ್ಸ್ ಇದೆ ಅಂತ ಹೇಳ್ಬಿಟ್ಟು ಇದರಲ್ಲೇ ಗೊತ್ತಾಗುತ್ತೆ. ಯಾವಾಗಲೂ ನೇಚರಲ್ಲಿ ವಾಕ್ ಮಾಡಿದಾಗ ನಮಗಲ್ಲಿ ಫ್ರೆಶ್ ಏರ್ ಸಿಗುತ್ತೆ ಮತ್ತು ಮೈಂಡ್ ಕೂಡ ರಿಫ್ರೆಶ್ ಆಗುತ್ತೆ. ಮನೆ ಇನ್ನು ಈವ್ನಿಂಗ್ ಟೈಮ್ ಆಗಿದ್ದರಿಂದ ಪಾರ್ಕಿಗೆ ತುಂಬ ಅಂದರೆ ತುಂಬಾ ಮಕ್ಕಳು ಬರ್ತಾರೆ. ಸೊ ಮಕ್ಕಳಿಗೆ ಪ್ಲೇ ಏರಿಯಾ ಏನು ಮಾಡಿದ್ದಾರೆ ಅದರಲ್ಲಿ ಮಕ್ಕಳಿಗೆ ಆಟಾಡೋದಕ್ಕೆ ಸಿಗೋದಿಲ್ಲ, ಅಷ್ಟು ಮಕ್ಕಳಿರ್ತವೆ. ನನ್ನ ಮಗ ಅಲ್ಲಿ ಮಕ್ಕಳೆಲ್ಲ ತುಂಬ ಇದ್ದಿದ್ದು ನೋಡಿಬಿಟ್ಟು ಅವನು ಹೆಚ್ಚಾಗಿ ಇಲ್ಲಿ ಬಂದು ದೊಡ್ಡವರಿಗೆ ಎಕ್ಸಸೈಸ್ ಮಾಡೋದಕ್ಕೆ ಅಂತ ಹಾಕಿದ್ದಾರಲ್ಲ, ಅದರಲ್ಲಿ ಎಷ್ಟು ಕಂಫರ್ಟಬಲ್ಲಾಗಿ ಮತ್ತು ಈಸಿಯಾಗಿ ಅದನ್ನು ಕ್ಯಾರಿ ಮಾಡ್ತಾನೆ. ನಾನು ಹೇಳ್ತಾ ಇದ್ದೆ, ನಾನು ಆ್ಯಕ್ಚುಲಿ ಇವತ್ತೇ ಫಸ್ಟ್ ಟ್ರೈ ಮಾಡಿದ್ದು, ಬಟ್ ನನ್ನ ಕೈಲೇ ಆಗ್ತಾಯಿಲ್ಲ, ಅವನು ಎಷ್ಟು ಚೆನ್ನಾಗಿ ಮಾಡ್ತಾ ಇದ್ದಾನೆ ಅಂತ ಹೇಳ್ಬಿಟ್ಟು. ನನ್ನ ಹಸ್ಬೆಂಡ್ ಅದೇ ಹೇಳ್ತಾಯಿದ್ರು, ಅವನಿಗೆ ಅಭ್ಯಾಸ ಆಗಿದೆ, ನೀನೇನು ಭಯ ಪಡ್ಕೋಬೇಡ ಬಿಡು, ಅವನು ಆರಾಮಾಗಿ ಮಾಡ್ಕೋತಾನೆ ಅಂತ ಹೇಳ್ಬಿಟ್ಟು. ಅವ್ನಾಗ ಆಡ್ತಾ ಇರೋದು ನೋಡಿ ನನಗೆ ಭಯ ಆಗೋದು, ಎಲ್ಲಿ ಬಿದ್ದುಬಿಡ್ತಾನೋ ಹೊಡ್ಕೊಬಿಡ್ತಾನೋ ಅಂತ ಹೇಳ್ಬಿಟ್ಟು. ಬಟ್ ಅವನಿಗೆ ಎಲ್ಲದಕ್ಕೂ ಅಡ್ಜಸ್ಟ್ ಆಗಿದ್ದಾನೆ. ಡೈಲಿ ಬಂದು ಬರ್ತಾನಲ್ವ ಅವ್ರ ಪಪ್ಪ ಜೊತೆ ಬಂದು ಮಾಡಿಬಿಟ್ಟು ಇಲ್ಲಿ ಅವನಿಗೆ ಅಡ್ಜಸ್ಟ್ ಆಗಿದೆ. ಇನ್ನು ಇವತ್ತಿನ ಕಾಲದಲ್ಲಿ ಹೇಗಾಗಿದೆ ಅಂತಂದರೆ ಮಕ್ಕಳನ್ನ ನಾವು ಸ್ಕೂಲು, ಮನೆ, ಮನೆಯಲ್ಲಿ ಓದಿಸೋದು ಅಷ್ಟೇ ಆಗಿದೆ. ಫಿಸಿಕಲ್ ಆ್ಯಕ್ಟಿವಿಟೀಸ್ ಅಂತಲೇ ಇರೋದಿಲ್ಲ. ಅಟ್ಲೀಸ್ಟ್ 1 ಅವರ್ ಆದ್ರೂ ಈ ರೀತಿ ಪಾರ್ಕು ಎಲ್ಲಾದ್ರೂ ಕರ್ಕೊಂಡು ಹೋಗ್ಬಿಟ್ಟು ಆಟ ಆಡಿಸ್ಕೊ ಬಂದಾಗ ಮಕ್ಕಳಿಗೆ ಫಿಸಿಕಲ್ ಆ್ಯಕ್ಟಿವಿಟೀಸ್ ಕೂಡ ಸಿಗುತ್ತೆ, ಮಕ್ಕಳು ಬೋನ್ಸು ಕೂಡ ಸ್ಟ್ರಾಂಗ್ ಆಗುತ್ತೆ, ಅವರ ಇಮ್ಯುನಿಟಿನೂ ಕೂಡ ಸ್ಟ್ರಾಂಗ್ ಆಗುತ್ತೆ. ಜೊತೆಗೆ ಬೇರೆ ಮಕ್ಕಳ ಜೊತೆ ಬೆರೆಯೋದ್ರಿಂದ ಅವರಿಗೆ ಸೋಷಿಯಲ್ ಡೆವಲಪ್ಮೆಂಟ್ ಕೂಡ ತುಂಬಾ ಚೆನ್ನಾಗಿ ಆಗುತ್ತೆ.
ಆಡು.
ನನಗಂತೂ ಇದನ್ನು ಮಾಡೋದಕ್ಕೆ ಆಗ್ತಾ ಇರಲಿಲ್ಲ. ನನ್ನ ಮಗ ಎಷ್ಟು ಟ್ಯಾಲೆಂಟು ನೋಡಿ, ಅವನಿಗೆ ಕುತ್ಕೊಂಡ್ರೆ ಅಲ್ಲಿ ಕೈ ಎಟಕ್ಸೋದಿಲ್ಲ ಅಂತ ಹೇಳ್ಬಿಟ್ಟು ನಿಂತ್ಕೊಂಡು ಎಷ್ಟು ಚೆನ್ನಾಗಿ ಮಾಡ್ತಾ ಇದ್ದಾನೆ ಅಂತ ಹೇಳ್ಬಿಟ್ಟು. ನಾನೊಂದು 5 ಮಿನಿಟ್ಸ್ ಮಾಡಿ ಬಂದಿದ್ದಕ್ಕೇ 2 ಡೇಸ್ ಕೈ ನೋವು ಆಗೇ ಇತ್ತು. ಅದಾಗೇ ಸ್ಟಾರ್ಟಿಂಗಲ್ಲಿ ಏನಾದರೂ ಮಾಡಿದಾಗ ಈ ರೀತಿ ಕೈ ನೋವು ಬರೋದು ಕಾಮನ್ ಆಗುತ್ತೆ.
ಇಲ್ಲಿ ಹತ್ಬಿಟ್ಟು ಅಲ್ಲಿ ಇಳಿತಾನೆ.
ಅಷ್ಟರಲ್ಲಿ ನನ್ನ ಮಗನ ಫ್ರೆಂಡ್ ಕೂಡ ಬಂದ ಪಾರ್ಕಿಗೆ. ಸೊ ಅವ್ನು ಬಂದ ತಕ್ಷಣ ನನ್ನ ಮಗನಿಗೆ ಅವನು ನೋಡಿಬಿಟ್ಟು ಸಿಕ್ಕಾಪಟ್ಟೆ ಖುಷಿ ಆಯಿತು, ಒಬ್ಬ ಕಂಪ್ಯಾನಿಯನ್ ಸಿಕ್ಕ ಅಂತ ಹೇಳ್ಬಿಟ್ಟು. ಅವನ ಜೊತೆ ಸುಮಾರು ಒಂದು ಹಾಫ್ ಆನ್ ಅವರ್ ಅಲ್ಲೇ ಆಟ ಆಡ್ಕೊಂಡು, ಆಮೇಲೆ ಅಲ್ಲೇ ಪಾರ್ಕ್ ಪಕ್ಕನಲ್ಲೇ ಜ್ಯೂಸ್ ಕಾರ್ನರ್ ಇತ್ತು. ಸೊ ಮಮ್ಮ ಜ್ಯೂಸ್ ಕುಡಿತೀನಿ ಅಂದ, ಹಾಗಾಗಿ ಅಪ್ಪ ಮಗ ಇಬ್ಬರು ಜ್ಯೂಸ್ ತರಲಿಕ್ಕೆ ಹೋಗಿದ್ದಾರೆ.
ಅದು ಪೈನಾಪಲ್ ಜ್ಯೂಸ್ ಮಮ್ಮಗೆ ಮಮ್ಮಗೆ
ನಮಗಿಲ್ಲ, ಬೇಡ ಅಂದ್ರಲ್ಲ.
ಅವ್ರು ಮಾಡ್ಕೊಡ್ತಾರ, ನೀನ್ ಕೊಡಲ್ವಾ? ನೀನ್ ಶೇರ್ ಮಾಡಲ್ವಾ? ಶೇರ್ ಮಾಡಲ್ವಾ ನೀನು ಮಮ್ಮ ಜೊತೆ? ಹಾಂ, ನನಗೊಂಚೂರು ಶೇರ್ ಮಾಡಮ್ಮ, ನೋಡೋಣ ಹೆಂಗಿದೆ. ಒಂಚೂರು ಶೇರ್ ಮಾಡಮ್ಮ.
Okay okay.
4 4 ಒಂಚೂರು ಕೊಡಲ್ವಂತೆ ನೋಡಿ.
ಅಂದಾಗೆ ಇದು ಬಂದುಬಿಟ್ಟು ನೆಕ್ಸ್ಟ್ ಡೇ ಲಾಗು. ಇಲ್ಲಿ ನನಗೆ ಗಾಣದ ಎಣ್ಣೆ ಬೇಕಾಗಿತ್ತು. ಇಲ್ಲಿ ನಿಸರ್ಗ ನಿಧಿ ಅಂತ ಹೇಳ್ಬಿಟ್ಟು ನಾವು ಮುಂಚೆ ಇದ್ವಲ್ಲ ಆ ಮನೆ ಹತ್ರ ಒಂದು ಶಾಪ್ ಇದೆ, ದಾಸರಳ್ಳಿಯಲ್ಲಿ ಸೆಲೆಕ್ಷನ್ ಕಾರ್ನರ್ ಹತ್ರ ಇದೆ. ಅಂದಾಗೆ ಇದು ಯಾವುದೇ ರೀತಿಯಾದಂಥ ಪ್ರಮೋಷನ್ ವೀಡಿಯೋ ಅಲ್ಲ, ನಾನು ಯೂಶ್ವಲಿ ಇಲ್ಲೇ ಎಣ್ಣೆ ತಗೊಳ್ಳೋದು, ಹಾಗಾಗಿ ಬಂದಿದ್ದೀನಿ. ಇಲ್ಲಿ ಗಾಣದ ಎಣ್ಣೆ ಅವ್ರದ್ದೇ ಗಾಣ ಕೂಡ ಇರೋದ್ರಿಂದ ಮಿಷಿನ್ಗಳೆಲ್ಲ ಇದೆ. ನಾವು ಮೆಟೀರಿಯಲ್ಸ್ ಇವಾಗ ಕೊಬ್ಬರಿ ಬೇಕು, ಕಡಲೆಕಾಯಿ ಎಣ್ಣೆ ಬೇಕು, ಈ ರೀತಿ ಎಲ್ಲ ಅಂದಾಗ ತಗೊಂಡೋಗಿ ಕೊಟ್ಟರೆ ಅವರೇ ನಮಗೆ ಮಿಷನ್ಗೆ ಹಾಕಿ ಕೊಡ್ತಾರೆ. ಒಂದು ಕೆ ಜಿಗೆ 20 ರೂಪಾಯಿ ಅಂತೆ ಚಾರ್ಜ್ ಮಾಡ್ತಾರೆ. ಇಲ್ಲ ಅಂತಂದರೆ ನಮಗೆ ಅದನ್ನೆಲ್ಲ ತೊಗೊಂಡೋಗಿ ಗಾಣಕ್ಕೆ ಹಾಕಿಸ್ಕೊಂಬರೋದಕ್ಕಾಗೋದಿಲ್ಲ ಅಂತಂದರೆ ಅಲ್ಲೇ ಫ್ರೆಶ್ಶಾಗಿ ಅವರೇ ಆಯಿಲ್ ಮಾಡಿಟ್ಟಿರ್ತಾರೆ, ಅದನ್ನು ಕೂಡ ತೊಗೊಂಬರ್ಬೋದು. ಇವಾಗ ನಾರ್ಮಲ್ ಆಯಿಲ್ಗೆ ಕಂಪೇರ್ ಮಾಡಿದರೆ ಇದ್ರ ಪ್ರೈಸ್ ಜಾಸ್ತಿ ಇರುತ್ತೆ, ಬಟ್ ಅದೇನಕ್ಕೆ ಅಂತಲೂ ಹೇಳ್ತೀನಿ. ನಾನು ಅವರನ್ನು ಡೀಟೇಲಾಗಿ ಕೇಳಿದಾಗ ನಮಗೆ 1 kg ಕಡಲೆಕಾಯಿ ಎಣ್ಣೆ ಬೇಕು ಅಂತಂದರೆ 2.5 kg ಕಡಲೆ ಬೀಜ ಹಾಕಬೇಕು ಮಿಷನ್ಗೆ ಅಂತ ಹೇಳಿದರು. ಹಾಗೆ 1 kg ಕೊಬ್ಬರಿನ ನಾವು ಮಿಷನ್ಗೆ ಹಾಕಿದರೆ 600 ಗ್ರಾಮು ಎಣ್ಣೆ ಬರುತ್ತೆ ಅಂತ ಹೇಳಿದರು. ಜೊತೆಗೆ ಈ ಸೂರ್ಯಕಾಂತಿ ಇದೆಲ್ಲ ಹೇಗೆ ಅಂತಂದರೆ ಕೆಲವೊಂದು ಟೈಮು 5 kgಗೆ 1 kg oil ಬರುತ್ತೆ, ಕೆಲವೊಂದು ಟೈಮ್ 10 kg ಹಾಕಿದ್ರೂ 1 kg oil ಬರುತ್ತೆ, ಡಿಪೆಂಡ್ಸ್ ಅಂತ ಹೇಳಿದರು. ಇವಾಗ ನೀವೇನೇ ಯೋಚನೆ ಮಾಡಿ, 1 kg ನಾವು ಕಡಲೆಕಾಯಿ ಎಣ್ಣೆ ತೊಗೋಬೇಕು ಅಂತಂದರೆ 2.5 kg ಕಡಲೆ ಬೀಜ ಹಾಕಬೇಕು. ಅಲ್ಲಿಗೆ 1 kg ಕಡಲೆ ಬೀಜಕ್ಕೆ ಎಷ್ಟು, ಅಲ್ಲಿಗೆ 2.5 kgಗೆ ಎಷ್ಟಾಯಿತು ಅಂತ ನೀವೇ ಕ್ಯಾಲ್ಕುಲೇಟ್ ಮಾಡಿ. ಸೊ ನಾವು ಒಂದು ರಾ ಮೆಟೀರಿಯಲ್ ತೊಗೊಳೋದಕ್ಕೆ ನಾವು ಅಷ್ಟು ಕೊಡಬೇಕು ಅಂತ ಅಂದಾಗ ಇಲ್ಲಿ ನಮಗೆ ಒಂದು ಆಯಿಲ್ ಪ್ಯಾಕೆಟು ಒಂದು 100 ರೂಪಾಯಿ, 110, 120 ಈ ರೀತಿ ಸಿಗುತ್ತೆ ಅಂತಂದರೆ ಅಲ್ಲಿಗೆ ನಾವು ಥಿಂಕ್ ಮಾಡಬೇಕು ಅದರಲ್ಲಿ ಅದು ನಿಜವಾಗ್ಲೂ ಒರಿಜಿನಲ್ ಪ್ರಾಡಕ್ಟಾ ಅಂತ ಹೇಳ್ಬಿಟ್ಟು. ಏನಂತ ಅಂದರೆ ಅದರಲ್ಲೆಲ್ಲ ಬರೀ ಕೆಮಿಕಲ್ಸ್ನ ಯೂಸ್ ಮಾಡಿರ್ತಾರೆ. ಹಾಗಾಗಿ
ಅದರಿಂದ ಕ್ಯಾನ್ಸರು ಮತ್ತು ಹಾರ್ಟ್ ಪ್ರಾಬ್ಲಮ್ ಈ ರೀತಿಯಾದಂಥ ಕಾಯಿಲೆಗಳು ಹೆಚ್ಚಾಗಿ ಬರ್ತಾ ಇದ್ದಾವೆ ಅಂತ ಪ್ರೂವ್ ಕೂಡ ಆಗಿದೆ. ಹಾಗಾಗಿ ನಮ್ಮ ಪೂರ್ವಜರು ಏನು ಮಾಡ್ತಾಯಿದ್ರು, ಹೆಚ್ಚಾಗಿ ಗಾಣದೆಣ್ಣೆನೇ ಯೂಸ್ ಮಾಡ್ತಾಯಿದ್ರು.
ಇವನ್ ನಮಗೂ ಕೂಡ ತುಂಬಾ ಚೆನ್ನಾಗಿ ನೆನಪಿದೆ, ನಾವು ಚಿಕ್ಕವರಿದ್ದಾಗ ಮನೆಯಲ್ಲೇ ಹುಚ್ಚೆಳ್ಳೆಲ್ಲ ಬೆಳೆಯೋರು, ಅದನ್ನ ತೊಗೊಂಡೋಗಿ ಗಾಣ ಆಡಿಸ್ಕೊಬಂದು ಅದನ್ನೇ ಯೂಸ್ ಮಾಡ್ತಾ ಇದ್ದಿದ್ದು. ಆ ಎಣ್ಣೆನೇ ಒಂಥರ ಘಮ ಘಮ ಅಂತ ಇರೋದು, ಅಷ್ಟು ಚೆನ್ನಾಗಿರೋದು. ಬಟ್ ಇವಾಗ ಏನಾಗಿದೆ, ಎಲ್ಲ ಕೆಮಿಕಲ್ ಮಯ ಆಗಿದೆ. ಎಲ್ಲದನ್ನು ಸರಿ ಮಾಡೋದಕ್ಕಾಗಲ್ಲ ಅಂದ್ರೂ ಕೆಲವೊಂದೊಂದು ಆಗುವಂಥದ್ದನ್ನಾದ್ರೂ ಮಾಡ್ಬೋದು. ನಮ್ಮಲ್ಲೇ ಗಾಣದ ಎಣ್ಣೆ ಎಲ್ಲ ಇಷ್ಟು ಚೆನ್ನಾಗಿರ್ಬೇಕಾದ್ರೆ ನಾವು ಬೇರೆ ದೇಶದ ಎಣ್ಣೆಗಳನ್ನೆಲ್ಲ ತಗೊಂಡು ಅಲ್ಲಿಯವರನ್ನು ಏನಕ್ಕೆ ಉದ್ಧಾರ ಮಾಡಿ ಅವರನ್ನು ಉದ್ಧಾರ ಮಾಡೋದ್ರ ಜೊತೆಗೆ ನಮ್ಮ ಆರೋಗ್ಯನೂ ಕೂಡ ಹಾಳು ಮಾಡ್ಕೊಳ್ತಾ ಇದ್ದೀವಿ. ಅದ್ರ ಬದಲು ಸ್ವಲ್ಪ ಬೆಲೆ ಜಾಸ್ತಿ ಆದರೂ ಪರವಾಗಿಲ್ಲ, ಈ ರೀತಿಯಾಗಿ ಒಳ್ಳೊಳ್ಳೆ ಪದಾರ್ಥಗಳನ್ನು ಯೂಸ್ ಮಾಡೋಣ. ನಾವು ನಮ್ಮ ಲೈಫಲ್ಲಿ ನಾವೇನಾದ್ರೂ ಒಂದು ಇನ್ವೆಸ್ಟ್ ಮಾಡ್ತೀವಿ ಅಂತ ಅಂದರೆ ಫಸ್ಟ್ ನಾವು ನಮ್ಮ ಹೆಲ್ತ್ ಮೇಲೆ ಇನ್ವೆಸ್ಟ್ ಮಾಡಬೇಕು. ಅದು ತುಂಬಾ ಮ್ಯಾಟರ್ ಆಗುತ್ತೆ. ಯಾಕೆ ಅಂತಂದರೆ ಫಸ್ಟು ನಮ್ಮ ಆರೋಗ್ಯ ಚೆನ್ನಾಗಿದ್ದರೆ ನಾವು ಮುಂದೆ ಏನು ಬೇಕಾದ್ರೂ ಮಾಡ್ಬೋದು. ಆರೋಗ್ಯನೇ ಚೆನ್ನಾಗಿಲ್ಲ ಅಂತ ಅಂದಾಗ ಏನೂ ಮಾಡೋದಕ್ಕಾಗೋದಿಲ್ಲ. ನಾವು ಕೂಡಿಟ್ಟ ಇರ್ತಕ್ಕಂಥ ದುಡ್ಡೆಲ್ಲ ಕೂಡ ಹಾಸ್ಪಿಟಲ್ಗೆ ಖಾಲಿ ಆಗುತ್ತೆ. ಹಾಗಂತ ದುಡ್ಡು ಕೂಡಿಡಬಾರ್ದು ಅಂತ ನಾನು ಹೇಳ್ತಾ ಇಲ್ಲ, ಕೂಡಿಡಬೇಕು. ಅದ್ರ ಜೊತೆಗೆ ನಮ್ಮ ಒಂದು ಒಳ್ಳೆಯ ಆರೋಗ್ಯನೂ ಕೂಡ ನಾವು ನೋಡ್ಕೋಬೇಕು.
ಅಷ್ಟಿಲ್ಲದೇ ಹೇಳ್ತಾರೆ ಆರೋಗ್ಯವೇ ಭಾಗ್ಯ ಅಂತ. ಆರೋಗ್ಯ ಇಲ್ಲ ಅಂದರೆ ಏನೂ ಮಾಡೋದಕ್ಕಾಗೋದಿಲ್ಲ. ನಾವೊಂದು ಮನೆಯಲ್ಲಿ ಒಂದು ಚಿಕ್ಕ ಚಿಕ್ಕ ಚೇಂಜಸ್ಗಳು ಮಾಡೋದು ನಿಜವಾಗ್ಲೂ ನನ್ನ ಮನೆಯಲ್ಲಿ ಎಲ್ಲರೂ ಆರೋಗ್ಯನೂ ಕೂಡ ಚೆನ್ನಾಗಿಡುತ್ತೆ. ಗಾಣದೆಣ್ಣೆ ಯೂಸ್ ಮಾಡೋದ್ರಿಂದ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ನಾನು ಹಾಗೆಯೇ ಒಂದು ಹಾಫ್ kg ಸಾಸಿವೆ ಎಣ್ಣೆ ಮತ್ತು ಒಂದು ಹಾಫ್ kg ಕಡಲೆಕಾಯಿ ಎಣ್ಣೆ ತೊಗೊಂಬಂದಿದ್ದೀನಿ. ಕೊಬ್ಬರಿ ಎಣ್ಣೆ ತೊಗೋಬೇಕಾಗಿತ್ತು. ನಮ್ಮ ಮನೆಯಲ್ಲೇ ಸುಮಾರು ಒಂದು 2-3 kg ಅಷ್ಟು ಕೊಬ್ಬರಿ ಇತ್ತು. ಹಾಗಾಗಿ ಅದನ್ನೇ ತೊಗೊಂಡೋಗಿ ಗಾಣ ಆಡಿಸ್ಕೊಂಬರೋಣ ಅಂತ ಹೇಳ್ಬಿಟ್ಟು ಇದನ್ನು ತೊಗೊಂಡು ಬಂದಿದ್ದೀನಿ. ಇನ್ನು ಇದು ಬೆಲೆ ತುಂಬ ಜಾಸ್ತಿ, ಅಷ್ಟೊಂದು ದುಡ್ಡು ಕೊಟ್ಟು ತಗೊಳಕ್ಕಾಗುತ್ತಾ ಅಂತಲೇ ಹೇಳ್ಬೋದು. ಬೇರೆದನ್ನು ನಾವು ತಿಂಗಳಿಗೆ 5 kg ಎಣ್ಣೆ ಯೂಸ್ ಮಾಡ್ತೀವಿ ಅಂತ ಅಂದರೆ ಇದನ್ನು 2 kg ತೊಗೊಬರೋಣ. ಇವಾಗ ಒಂದು ಸೌಟು ಎಣ್ಣೆ ಹಾಕಿ ಒಗ್ಗರಣೆ ಹಾಕೋ ಬದಲು ಸಾಂಬಾರಿಗೆಲ್ಲ ಒಂದು ಸ್ಪೂನ್ ಎಣ್ಣೆ ಹಾಕಿದರೆ ಸಾಕು, ನಾವು ಎಣ್ಣೆ ಬಳಕೆನೂ ಕಡಿಮೆ ಆಗುತ್ತೆ, ಜೊತೆಗೆ ಒಂದು ಒಳ್ಳೆ ಗುಣಮಟ್ಟದ ಎಣ್ಣೆ ಕೂಡ ನಮ್ಮ ದೇಹವನ್ನು ಸೇರಿಕೊಳ್ತಾ ಇರುತ್ತೆ. ಇದರಿಂದ ಯಾವುದೇ ರೀತಿಯಾದಂಥ ಆರೋಗ್ಯಕ್ಕೆ ತೊಂದರೆಗಳಂತೂ ಆಗೋದಿಲ್ಲ. ಹಾಗೆ ಮೊನ್ನೆ ದಾಸವಾಳದ ಗಿಡಗಳ ತಂದಿದ್ನಲ್ವ, ಅದರಲ್ಲಿ ಎರಡು ಗಿಡನೂ ಒಂದೊಂದು ಹೂವು ಬಿಟ್ಟಿತ್ತು. ಸರಿ, ಇದನ್ನು ಕಿತ್ಕೊಂಡು ದೇವ್ರಿಗಾದ್ರೂ ಮುಡ್ಸೋಣ, ಫಸ್ಟ್ ಹೂವು ಅಲ್ವಾ ದೇವ್ರಿಗೆ ಮುಡ್ಸೋಣ ಅಂತ ಹೇಳ್ಬಿಟ್ಟು ಎರಡನ್ನೂ ಕಿತ್ಕೊಳ್ತಾ ಇದ್ದೀನಿ. ಗಿಡದಲ್ಲಿ ನೋಡೋದಕ್ಕೆ ಅಷ್ಟೇ ತುಂಬ ಚೆನ್ನಾಗಿತ್ತು ಹೂವುಗಳು. ಸುಮ್ಮನೆ ಗಿಡದಲ್ಲಿ ಹಾಗೇನೆ ಬಿಟ್ಟು ಬಾಡಿಸೋದಕ್ಕಿಂತ ದೇವ್ರಿಗಾದ್ರೂ ಸೇರ್ಕೊಳ್ಳಿ ಅಂತ ಹೇಳ್ಬಿಟ್ಟು ಹೂವನ್ನ ಕಿತ್ಕೊಂಡೆ. ಹಾಗೆ ಮಧ್ಯಾಹ್ನ ಆಗ್ತಿದ್ದಾಗೆ ಸಿಕ್ಕಾಪಟ್ಟೆ ಗಾಳಿ ಮಳೆನೂ ಕೂಡ ಸ್ಟಾರ್ಟ್ ಆಯಿತು. ಬಂದು ಸ್ಟಾಪ್ ಆಗಿ ಮತ್ತೆ ನೈಟೆಲ್ಲ ಮಳೆ ಹಾಗೇನೇ ಬರ್ತಾನೆ ಇತ್ತು.